ಸರ್ಕಾರದ ಯೋಜನೆಯಾದಂತಹ ಪಿ ಎಂ ಎ ವೈ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ.
ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. Shivu nine X B ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ನ subscribe ಮಾಡುವ ಮುಖಾಂತರ ಬೆಲ್ ಐಕಾನನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ನೀವು ತಮ್ಮೇಲಿನಲ್ಲಿ ನೋಡಿರ್ತಕ್ಕಂಥ ವಿಷಯದ ಮೇರೆಗೆ ಹಳ್ಳಿಗಳಲ್ಲಿ ಅಥವಾ ಗ್ರಾಮ ಗ್ರಾಮೀಣ ಪ್ರದೇಶಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಾದಂತಹ ಪಿ ಎಂ ಎ ವೈ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಪಿ ಎಂ ಎ ವೈ ಈ ಒಂದು ಯೋಜನೆ ಏನಪ್ಪಾ ಅಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಗುಡಿಸಲು ಮುಕ್ತ ಗ್ರಾಮ ಮಾಡಬೇಕು ಅಂತ ಹೇಳಿ ಈ ಒಂದು ಸ್ಕೀಮನ್ನ ತಂದಿದ್ದಾರೆ. ಹಿಂದೆ ಕೇಂದ್ರ ಸರ್ಕಾರವು ಅರ್ಬನ್ಗಳಿಗೆ ಈ ಒಂದು ಆಪ್ಷನ್ನ ಬಿಟ್ಟಿತ್ತು. ಅರ್ಬನ್ ಅಂತಂದ್ರೆ ನಗರಗಳಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತ ಸೇರಿಸ್ತಕ್ಕಂಥ ಒಂದು ಪಟ್ಟಿಗಳನ್ನು ಸೇರಿಸ್ತಕ್ಕಂಥ ಒಂದು ಆಪ್ಷನ್ ಬಿಟ್ಟಿತ್ತು. ಆದರೆ ಈಗ ಫೆಬ್ರವರಿ ಒಂದನೇ ತಾರೀಕಿಂದ ಎರಡು ತಿಂಗಳ ಕಾಲಾವಕಾಶವನ್ನ, ಅಂದ್ರೆ ಫೆಬ್ರವರಿ ಮಾರ್ಚ್ ಎರಡು ತಿಂಗಳ ಕಾಲಾವಕಾಶವನ್ನ ಸರ್ಕಾರವು ನಿಗದಿ ಮಾಡಿ ಆಯಾಯ ಗ್ರಾಮಗಳ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಗ್ರಾಮ ಪಂಚಾಯತಿಯ ಸದಸ್ಯರು ಅಥವಾ ಸಾರ್ವಜನಿಕರು ಗ್ರಾಮ ಪಂಚಾಯತಿಯ ಒಬ್ಬ ಸಿಬ್ಬಂದಿಯನ್ನು ನೇಮಕ ಮಾಡ್ತಾರೆ. ಅವರನ್ನ ಕರೆತಂದು ಅವರೇ ಹಳ್ಳಿಗಳಿಗೆ ಭೇಟಿ ನೀಡ್ತಾರೆ. ಆದರೂ ಕೂಡ ಗ್ರಾಮ ಪಂಚಾಯತ್ ಸದಸ್ಯರು ಜವಾಬ್ದಾರಿಯನ್ನು ತೆಗೆದುಕೊಂಡು ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ತಕ್ಕಂಥ ಒಂದು ಸರ್ಕ್ಯುಲರ್ನ ಬಿಡುಗಡೆ ಮಾಡಿದ್ದಾರೆ. ಸ್ನೇಹಿತರೆ, ಇದು ಯಾವುದೇ ಆನ್ಲೈನ್ ವೆಬ್ಸೈಟಲ್ಲಿ ಓಪನ್ ಆಗಲ್ಲ. ಪಂಚಾಯತಿ ಅಧಿಕಾರಿಗಳಿಗೆ ನೇರವಾಗಿ ಲಾಗಿನ್ ಅನ್ನು ಕೊಟ್ಟಿರ್ತಾರೆ. ಹಾಗಾಗಿ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಪಂಚಾಯತಿ ಅಧಿ ಯಾರೊಬ್ಬ ಅಧಿಕಾರಿಗೆ ಮೊಬೈಲ್ ಆ್ಯಪ್ ಮೂಲಕ ಪಿ ಎಂ ಆವಾಸ್, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಯೋಜನೆಯನ್ನು ಸದುಪಯೋಗಪಡಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಒಂದು ಪಿ ಎಂ ಆವಾಸ್ ಯೋಜನೆಗೆ, ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆಗೆ ಕೆಲವು ದಾಖಲೆಗಳನ್ನು ಕೊಡಬೇಕಾಗುತ್ತೆ. ಪಂಚಾಯತಿ ಸಿಬ್ಬಂದಿಗಳು ತಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ತಾವು ಮೊದಲನೇದಾಗಿ ತಮ್ಮ ಕುಟುಂಬದ ಎಷ್ಟು ಜನ ಸದಸ್ಯರಿರ್ತಾರೋ ಅಷ್ಟು ಜನದ ಆಧಾರ್ ಕಾರ್ಡ್ಗಳನ್ನು ನಾವು ಜೆರಾಕ್ಸ್ ಪ್ರತಿಯನ್ನು ಕೊಡಬೇಕು. ಆ ಆಧಾರ್ ಕಾರ್ಡ್ಗಳನ್ನು ನೀಡಿದಾಗ ಅವರು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ತಾರೆ. ನೆಕ್ಸ್ಟ್ ಸ್ಟೆಪ್, ತಮ್ಮ ಕುಟುಂಬದ ರೇಷನ್ ಕಾರ್ಡ್ನ ಕೊಡಬೇಕು. ಆವಾಗ ರೇಷನ್ ಕಾರ್ಡ್ ನಂಬರ್ನು ಕೂಡ ಅದರಲ್ಲಿ ಎಂಟ್ರಿ ಮಾಡ್ತಾರೆ. ನೆಕ್ಸ್ಟ್ ಸ್ಟೆಪ್, ನೀವು ಬೈ ಚಾನ್ಸ್ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡು ತಗೊಳ್ಳಿಲ್ಲಪ್ಪ ಅಂತಂದರೆ ತಾವು ಅದನ್ನು ಕೆ ವೈ ಸಿ ಮಾಡಿಸಿ, ಸಂಬಂಧಪಟ್ಟ ಸೆಂಟ್ರಿಗೆ ಹೋಗಿ ಕೆ ವೈ ಸಿ ಮಾಡಿಸಿ ಅವನ್ನ ರನ್ನಿಂಗ್ ಮಾಡ್ಕೊಂಡು ನಂತರ ತಂದು ಅದನ್ನು ಎಂಟ್ರಿ ಮಾಡಿಸ್ಬೋದು. ಹಾಗೆಯೇ ಮುಂದಿನ ಹಂತ, ಫಲಾನುಭವಿ ಅಂದರೆ ಮುಖ್ಯಸ್ಥ ಇರ್ತಾರಲ್ಲ, ಅವ್ರ ಹೆಸರಿಗೆ ಮನೆ ಬರ್ದು ಕೊಡೋದು. ಆ ಮುಖ್ಯಸ್ಥರ ಹೆಸರಿಗೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿರ್ಬೇಕು. ಇನ್ಕಷ್ಟು ಆದಾಯ ಇದ್ದರೆ ಮಾತ್ರ ಆ ಒಂದು ಮನೆಗೆ ತಕ್ಕಂತೆ ಅಂತಕ್ಕಂಥದ್ದು ಒಂದು ರೂಲ್ಸ್ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಇನ್ಕಮ್ ಸರ್ಟಿಫಿಕೇಟಲ್ಲಿ ಒಂದು ಆರ್ ಡಿ ನಂಬರ್ ಅಂತ ಬರುತ್ತೆ. ಆ ಆರ್ ಡಿ ನಂಬರ್ನ ನೀವು ಎಂಟ್ರಿ ಮಾಡಿದಾಗ ಮುಂದಿನ ಹಂತಕ್ಕೆ ಹೋಗುತ್ತೆ. ಆಗ ಸ್ನೇಹಿತರೆ, ನಾವು ವಾಸಿಸುತ್ತಿರುವ ಮನೆಯ ಫೋಟೋವನ್ನು ಕೇಳುತ್ತೆ. ಆ ವಾಸಿಸುತ್ತಿರುವ ಮನೆಯ ಫೋಟೋವನ್ನು ಜಿ ಪಿ ಎಸ್ ಮಾಡ್ತಾರೆ. ನಂತರ ಸ್ನೇಹಿತರೆ, ಈಗ ಯಾವುದೋ ಕಚ್ಚಾ ಮನೆಯಲ್ಲಿ ವಾಸ ಮಾಡ್ತೀರಿ ಅಂತಂದರೆ ಅದ್ರ ಫೋಟೋನ ಕ್ಯಾಪ್ಚರ್ ಮಾಡ್ಕೊತಾರೆ. ನಂತರ ಅವರು ಈಗ ಮನೆ ಬಂದಾಗ ಕಟ್ಕೊಳ್ತಕ್ಕಂಥ ಜಾಗ, ಆ ಜಾಗವನ್ನು ತೋರಿಸ್ಬೇಕು. ಆ ಜಾಗವನ್ನು ಕೂಡ ಜಿ ಪಿ ಎಸ್ ಮಾಡ್ತಾರೆ. ಜೊತೆಗೆ ನೀವು ಯಾರ ಬೇರೆಯವ್ರ ಸೈಟ್ಲ ಅಥವಾ ಬೇರೆಯವ್ರ ಜಾಗದಲ್ಲೋ ನೀವು ನಿಂತ್ಕೊಂಡು ನಮ್ಮದೇ ಜಾಗ ಅಂತ ಜಿ ಪಿ ಎಸ್ ಮಾಡ್ತಾರೆ ಸ್ನೇಹಿತರೆ, ಅದು ಲೊಕೇಶನ್ ತೋರಿಸ್ತದೆ, ಅದು ಕೂಡ ಆಗಲ್ಲ. ಅವ್ರದ್ದೇ ಆದಂಥ ಸ್ವಂತ ಜಾಗ ಇರಬೇಕು, ಆ ಜಾಗದಲ್ಲಿ ಅದು ಜಿ ಪಿ ಎಸ್ನ ತೆಗೆದುಕೊಳ್ಳುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮೊದಲನೇ ಬಾರಿ ಯಾವಾಗಲಾದರೂ ಮನೆ ತಕೊಂಡಿದ್ರೆ ಖಂಡಿತ ಅದು ಎಂಟ್ರಿ ಆಗಲ್ಲ. ಯಾವುದೇ ಕಾರಣಕ್ಕೂ ನೀವು ಆ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳಲ್ಲಿ ಮುಖ್ಯಸ್ಥರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರುಗಳು ಅಥವಾ ಲೀಡರ್ಸ್ಗಳೇನಿರ್ತಾರೆ, ನಾವು ಪುನಃ ಕೊಡಿಸ್ತೀವಿ ಮರಣ ಅಂತ ಆಸೆ ಹುಟ್ಟಿಸೋದು, ನಂತರ ಬೇಕು ಬೇಕು ಅಂತ ಇದು ಮಾಡಿ ಎಂಟ್ರಿ ಆಗದೆ ಇರ್ತಕ್ಕಂಥದ್ದು ಅಂತ ಹಲವಾರು ಆ ವಿಚಾರಗಳು ನಡೀತದೆ. ಆದರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಸ್ನೇಹಿತರೆ. ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದ್ರೆ ಅಕೌಂಟ್ ನಂಬರ್ನ ಕೇಳುತ್ತೆ. ಆ ಮುಖ್ಯಸ್ಥರ, ಆ ಮನೆಯ ಮುಖ್ಯಸ್ಥರು ಯಾರು ಇರ್ತಾರೆ, ಯಾರ ಹೆಸರಿಗೆ ನೀವು ಮನೆ ಅರ್ಜಿಯನ್ನು ಅಪ್ಲೋಡ್ ಮಾಡ್ತೀರೋ ಆ ಮುಖ್ಯಸ್ಥರ account number, I F S C code ಎಲ್ಲ ಕೇಳುತ್ತೆ. ಅದಕ್ಕಿಂತ ಮೊದಲಾಗಿ ಸ್ನೇಹಿತರೆ, ತಾವುಗಳು ಮನೆಯ ಎಲ್ಲ ಪ್ರತಿಯೊಬ್ಬರ ಆಧಾರ್ ಕಾರ್ಡ್ಗಳನ್ನು ಮೊದಲನೇದಾಗಿ ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ಎರಡನೇದಾಗಿ ಇನ್ಕಮ್ ಸರ್ಟಿಫಿಕೇಟ್ನ ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ಮೂರನೇದಾಗಿ ರೇಷನ್ ಕಾರ್ಡ್ನ ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ನಾಲ್ಕನೇದಾಗಿ ತಮ್ಮ ಅಕೌಂಟ್ ನಂಬರು, ಅಕೌಂಟ್ ಪಾಸ್ಬುಕ್ ಇರುತ್ತಲ್ಲ ಅದನ್ನು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ಸ್ನೇಹಿತರೆ, ಸಾಮಾನ್ಯವಾಗಿ ಅಕೌಂಟು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲೇ ಆಗಬೇಕು. ಇನ್ನು ಏರ್ಟೆಲ್ ಫೈನಾನ್ಸ್ ಬ್ಯಾಂಕ್ ಇದೆ, ಯಾವುದೋ ಒಂದು ಫೈನಾನ್ಸ್ ಬ್ಯಾಂಕ್ ಅಂದು ತಗೊಂಡು ಕೊಟ್ಟರೆ ಅದು ನಡೆಯಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳು Karnataka Grameena Bank, State Bank of India, Canara Bank, Indian Overseas Bank, ಈ ಥರ ಬ್ಯಾಂಕ್ಗಳು ಇರ್ತಾವಲ್ಲ, ಅದು ರಾಷ್ಟ್ರೀಕೃತ ಬ್ಯಾಂಕ್ಗಳು. ಈ ಬ್ಯಾಂಕ್ಗಳನ್ನೇ ಆಗಬೇಕು. ದಯವಿಟ್ಟು ಆ ಬ್ಯಾಂಕಲ್ಲಿ ಎ I P S ಆಗಿರ್ಬೇಕು. ಎ I P S ಅಂತಂದರೆ ಆಧಾರ್ ಲಿಂಕ್ ಮಾಡಿರ್ಬೇಕು. ಆಧಾರ್ ಲಿಂಕ್ ಮಾಡಿದರೆ ಅದು ತಗೊಳ್ತಿದ್ರೆ ತಗೊಳ್ಳಲ್ಲ. ಡೆಡ್ ಆಗ್ಬಿಟ್ಟಿರ್ತವೆ, ಅದು ಅಕೌಂಟ್ ನಂಬರ್ ಕೊಡ್ತಾರೆ, ನಾವು ತಗೊಳಕ್ ಸಾಧ್ಯ ಇಲ್ಲ. ಆದ್ದರಿಂದ ಸ್ನೇಹಿತರೆ, ದಯವಿಟ್ಟು ಮುಂಜಾಗ್ರತಾ ಕ್ರಮವಾಗಿ ಅವರು ಮನೆ ಬಾಗಿಲಿಗೆ ಬರೋಕ್ಕೆ ಮುಂಚೆ ಇಷ್ಟು ದಾಖಲಾತಿಗಳನ್ನು ತಾವು ಇಟ್ಕೋಬೇಕು. ಅವರು ಬಂದಾಗ ಆ ವ್ಯಕ್ತಿ ಮನೆಯಲ್ಲಿ ಇರಬೇಕು. ಫಲಾನುಭವಿಯ ಫೋಟೋವನ್ನು ಕ್ಯಾಪ್ಚರ್ ಮಾಡ್ತಾರೆ. ಆ ಒಂದು ದೃಷ್ಟಿಯಿಂದ ಆ ವ್ಯಕ್ತಿ ಮನೆಯಲ್ಲೇ ಇದ್ದು ಆ ಒಂದು ಫೋಟೋವನ್ನು ಕ್ಯಾಪ್ಚರ್ ಮಾಡಿಸಿದ ನಂತರ ಅದು ನೇರವಾಗಿ ನಿಗಮಕ್ಕೆ ಹೋಗ್ತದೆ. ನಿಗಮದಲ್ಲಿ ಪ್ರತಿಯೊಂದು ಪರಿಶೀಲನೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಸಾರಿ ಸ್ನೇಹಿತರೆ, ಇನ್ನೊಂದು ದಾಖಲಾತಿ ಏನಪ್ಪಾ ಅಂದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡಿರ್ಬೇಕು.
ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡಿರ್ಬೇಕಾದ್ರೆ ಅವರಿಗೆ ತಮ್ಮದೇ ಆದಂಥ ಒಂದು ಜಾಬ್ ಕಾರ್ಡ್ ಇರುತ್ತೆ. ಆ ಜಾಬ್ ಕಾರ್ಡನ್ನು ನೀವು ಸಬ್ಮಿಟ್ ಮಾಡಬೇಕು. ಆ ಜಾಬ್ ಕಾರ್ಡ್ ನಂಬರ್ನ ಹಾಕಿದ್ರೆ ಮಾತ್ರ ಅದು ತಗೊಳುತ್ತೆ. ಆದ್ದರಿಂದ ಸ್ನೇಹಿತರೆ, ದಯವಿಟ್ಟು ಜಾಬ್ ಕಾರ್ಡ್ ಮಾಡಿಸೋದು ಏನೋ ವರ್ಷಗಟ್ಟಲೆ ಆಗಲ್ಲ. ಆಧಾರ್ ಕಾರ್ಡು, ಫ್ಯಾಮಿಲಿದಲ್ಲಿ ಆಧಾರ್ ಕಾರ್ಡು ಜೆರಾಕ್ಸ್ ಕೊಡಿ, ಮತ್ತು ಅಕೌಂಟ್ ನಂಬರ್ ಜೆರಾಕ್ಸ್ ಕೊಡಿ. ಈಗಲೇ ಹೋಗಿ ತಮ್ಮದ ಒಂದೊಂದು ಫೋಟೋಗಳನ್ನ ಎಷ್ಟು ಜನ ಸೇರಿಸ್ಬೇಕು ಅಂತೀರೋ ಅಷ್ಟು ಜನ ಫೋಟೋಗಳನ್ನ ಗ್ರಾಮ ಪಂಚಾಯತಿಗೆ ಕೊಟ್ಟರೆ ಅಲ್ಲಿ ಕಾಯಕ ಮಿತ್ರ ಅಂತ ಒಬ್ಬರನ್ನ ನೇಮಕ ಮಾಡಿರ್ತಾರೆ. ಅವರು ಇವತ್ತೇ ಜಾಬ್ ಕಾರ್ಡ್ ಮಾಡಿ ಅದರ ಮಾರನೆಗೆ ಅದನ್ನು ತಾಲೂಕು ಪಂಚಾಯತಿಯಲ್ಲಿ ಸಬ್ಮಿಟ್ ಮಾಡಿ ಅದನ್ನು ರನ್ನಿಂಗ್ ಆಗೋ ರೀತಿ ಮಾಡಿ ಅದು ಮೂರೇ ದಿನಕ್ಕೆ ನಿಮಗೆ ಜಾಬ್ ಕಾರ್ಡು ಇಶ್ಯೂ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಜಾಬ್ ಕಾರ್ಡು ರನ್ನಿಂಗ್ ಇರಬೇಕು, ಜಾಬ್ ಕಾರ್ಡ್ ನಂಬರ್ ಇರಬೇಕು. ಆ ಥರದ್ದೊಂದು ಜಾಬ್ ಕಾರ್ಡ್ ಪ್ರತಿಯೊಬ್ಬರ ಮನೆ ತಲುಪಿರುತ್ತೆ ಅಂತ ಹೇಳಿದ್ವಿ. ಹಾಗಾಗಿ ಜಾಬ್ ಕಾರ್ಡ್ಗಳನ್ನು ಕೂಡ ನೀವು ಜೆರಾಕ್ಸ್ ಮಾಡಿ ಇಟ್ಕೊಂಡಿರ್ಬೇಕು ಸ್ನೇಹಿತರೆ. ಇಷ್ಟು ದಾಖಲೆಗಳನ್ನು ನೀವು ಸಂಪೂರ್ಣವಾಗಿ ಆ ಈ ಒಂದು ಪಿ ಎಮ್ ಎ ವೈ ಮನೆಗೆ ಇಡಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳುತ್ತೆ, ಅದು ಕೂಡ ಜಾತಿವಾರು ಇರೋದ್ರಿಂದ ಜಾತಿವಾರು ಮೇಲೆ ಅಮೌಂಟನ್ನು ಹಾಕ್ತಾರೆ. ಆ ಒಂದು ದೃಷ್ಟಿಯಿಂದ ತಾವು ಕೂಡ ಜಾ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ನ ಮುಂಚಿತವಾಗಿ ಇಟ್ಕೋಬೇಕು ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮುಂದುವರೆದು ಆ ಒಂದು ಅಪ್ಲೋಡ್ ಮಾಡಿದ ತಕ್ಷಣ ಅದು ನಿಗಮಕ್ಕೆ ಹೋಗಿ ತಲುಪುತ್ತೆ. ನಿಗಮದಲ್ಲಿ ಪ್ರತಿಯೊಂದು ಕೂಡ ಅವರ ದಾಖಲಾತಿಗಳು ಹಾಗೂ ಎಲ್ಲವನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ ನಂತರ ಪ್ರತಿಯೊಂದು ಗ್ರಾಮ ಪಂಚಾಯತಿ ಹಂತ ಹಂತವಾಗಿ, ಅಂದರೆ ಮೊದಲನೇ ಒಂದು ಎರಡು ಸೀರಿಯಲ್ ನಂಬರನ್ನು ತಗೊಳುತ್ತೆ. ಮೊದಲ ಹಂತದಿಂದ ಸ್ಟಾರ್ಟ್ ಮಾಡಿ ಅದು ನಮ್ಮ ಪಂಚಾಯತಿಗೆ ಒಂದು ಗುರಿಯನ್ನು ನಿಗದಿ ಮಾಡ್ತಾರೆ. ಒಂದು ಸರಿ ಕೇಂದ್ರ ಸರ್ಕಾರದಿಂದ ಮನೆಗಳನ್ನ ಬಿಡುಗಡೆ ಮಾಡಿದ ತಕ್ಷಣ ಅದೇನಾಗುತ್ತೆ, ಒಂದು ಇಪ್ಪತ್ತು ಮನೆ ಬಂದರೆ ಮೊದಲನೇ ಅಂಕೆಯಿಂದ ಅವರನ್ನು ಎಲಿಜಿಬಿಲಿಟಿ ಮಾಡ್ಕೊಂಡ್ರೆ ಇಪ್ಪತ್ತು ಜನ ತನಕ ಎಷ್ಟು ಜನ ಹೆಸರು ಬರುತ್ತೋ ಅಷ್ಟು ಜನನ ಮೊದಲು ಆಯ್ಕೆ ಮಾಡ್ಕೊಂಡು ಅವರಿಗೆ ಮನವನ್ನು ಕೊಡ್ತಾರೆ. ನೆಕ್ಸ್ಟ್ ಸ್ನೇಹಿತರೆ, ಎರಡನೇ ಬಾರಿಗೆ ಕೊಟ್ಟಾಗ ಪುನಃ ಅದು ಇಪ್ಪತ್ತನೇ ನಂಬರಿಂದ ಇಪ್ಪತ್ತೊಂದರಿಂದ ಸ್ಟಾರ್ಟ್ ಆಗಿ ಅದು ಇನ್ನೆಷ್ಟು ಮನೆಗಳು ಬರ್ತವೆ ಅಷ್ಟು ಮನೆನ ಹಂಚಿಕೆ ಮಾಡ್ತಾರೆ. ಹಾಗಾಗಿ ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಗ್ರಾಮ ಸಭೆಗಳಲ್ಲಿ ಅಥವಾ ವಾರ್ಡ್ ಸಭೆಗಳಲ್ಲಿ ಯಾವ ರೀತಿ ಆಯ್ಕೆಗಳಿರಲ್ಲ. ನೇರವಾಗಿ ಫಲಾನುಭವಿಗಳನ್ನ ಅವರ ಮನೆ ಹತ್ರನೇ ಬಂದು ಅಲ್ಲೇ ಕುಳಿತು ಅವರ ಜಾಗವನ್ನು ಪರಿಶೀಲನೆ ಮಾಡಿ ಅವರ ಸ್ವಂತ ಜಾಗ ಇದೆಯೇ ಅಥವಾ ಬೇರೆಯವ್ರದ್ದೇ ಅಥವಾ ಇವರು ಇಲ್ಲೇ ವಾಸವಾಗಿದ್ದಾರೆ ಇಲ್ವೋ, ರೆಕಾರ್ಡ್ಸ್ ಮಾಡಿಸ್ಕೊಂಡು ಸ್ನೇಹಿತರೆ ಕೆಲವರು ಬೆಂಗಳೂರು, ಮೈಸೂರು ಆ ಕಡೆ ಎಲ್ಲ ಕೆಲಸಕ್ಕೆ ಹೊರಟೋಗ್ಬಿಟ್ಟಿರ್ತಾರೆ, ಅವ್ರು ಇಲ್ಲಿ ಬರೋದೇ ಇಲ್ಲ.
ಹೆಚ್ಚು ಕಡಿಮೆ ಐವತ್ತು ವರ್ಷ ಅರವತ್ತು ವರ್ಷ ಅಲ್ಲೇ ಇದ್ಬಿಡ್ತಾರೆ, ದಾಖಲೆಗಳು ಮಾತ್ರ ಇಲ್ಲೇ ಇರ್ತವೆ. ಯಾವುದೋ ಒಂದು ಎಲೆಕ್ಷನ್ ಅಥವಾ ಏನಕ್ಕೋ ಒಂದು ನಡೆದಾಗ ಬಂದು ಹೊಟ್ಟೋಗ್ತಾರೆ. ಆದ್ರಿಂದ ಅಂಥ ಒಂದು ದೃಷ್ಟಿಯನ್ನು ನೋಡಿ ಯಾರಿಗೆ ತುಂಬಾ ಅನಾನುಕೂಲವಾಗಿ ತಮ್ಮ ಮನೆಯೇ ಇಲ್ಲ ಅಂತಕ್ಕಂಥವ್ರನ್ನ ಗುರುತಿಸಿ ನೇರವಾಗಿ ಅಧಿಕಾರಿಗಳೇ ಬಂದು ಅದನ್ನ ಪರಿಶೀಲನೆ ಮಾಡಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದಾಗಿದೆ. ಹಾಗೆಯೇ ನಿಮಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಗಳು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಲಕ್ಷದ ಐವತ್ತು ಸಾ ಐವತ್ತು ಸಾವಿರ ರೂಗಳನ್ನ ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ನಿಗದಿ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಗಳನ್ನ ಅದರ್ ಕ್ಯಾಟಗರಿ ನಿಗದಿ ಮಾಡಿದ್ದಾರೆ. ಹಾಗೆ ಮೊದಲನೇ ಕಂತಲ್ಲಿ ಬೇಸ್ಮೆಂಟ್ ಮಾಡ್ಕೊಳ್ಳಿಕ್ಕೋಸ್ಕರನೇ ಮೂವತ್ತು ಸಾವಿರ ಅಥವಾ ನಲವತ್ತೈದು ಸಾವಿರ ಎರಡು ಒಂದೇ ಕಂತು ಕಂತನ್ನ ಮೊದಲನೇ ಬಿಡುಗಡೆ ಮಾಡ್ತಾರೆ. ಹಾಗಾಗಿ ಅದರಲ್ಲೇ ನೀವು ಬೇಸ್ಮೆಂಟ್ ಅನ್ನ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ಇದರ ಜೊತೆಗೆ ಗ್ರಾಮ ಪಂಚಾಯತಿಗಳಲ್ಲಿ ನರೇಗಾ ಯೋಜನೆಯಡಿ ಇಪ್ಪತ್ತೊಂಬತ್ತು ಮಾನವ ದಿನಗಳನ್ನ ಸೃಷ್ಟಿ ಮಾಡಿ, ಇಪ್ಪತ್ತೊಂಬತ್ತು ಮಾನವ ದಿನಗಳೇನಪ್ಪ ಅಂತಂದ್ರೆ ಇಪ್ಪತ್ತೊಂಬತ್ತು ದಿನ ನಿಮ್ಮ ಮನೆಯಲ್ಲಿ ನೀವು ಕೆಲಸ ಮಾಡ್ಕೊಂಡಾಗ ನಿಮಗೆ ಒಂದು ದಿನಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಪ್ರಕಾರ ನೀವು ಇಪ್ಪತ್ತೊಂಬ ಇಪ್ಪತ್ತೊಂಬತ್ತು ಮಾನವ ದಿನಗಳು ಸೃಜನೆ ಮಾಡಿ ಎಪ್ಪತ್ತು ಎಪ್ಪತ್ತು ಸಾರಿ ಎಪ್ಪತ್ತು ಮಾನವ ದಿನಗಳನ್ನ ಎಪ್ಪ ಸೃಜನೆ ಮಾಡಿ ಇಪ್ಪತ್ತೊಂಬತ್ತು ಸಾವಿರ ರೂಗಳು ಬರ್ಬೋದು. ಅಷ್ಟು ಹಣವನ್ನ ನಿಮ್ಮ ಒಂದು ಖಾತೆಗೆ ಜಮಾ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಒಂದು ಐವತ್ತು ಪ್ಲಸ್ ಒಂದು ಮೂವತ್ತು ಕಡೆ ಒಟ್ಟು ಒಂದು ಎಂಬತ್ತು ಮನೆಗೆ ನಿಮಗೆ ನೇರವಾಗಿ ಫಲಾನುಭವಿ ತಲುಪುತ್ತೆ ಸ್ನೇಹಿತರೆ. ಯಾವುದೇ ರೀತಿಯಾದಂತಹ ಮಧ್ಯವಸ್ತಿಕೆ ಇಲ್ದೇನೆ, ಮಧ್ಯವರ್ತಿ ಇಲ್ದೇನೆ ನೇರವಾಗಿ ನಿಮ್ಮ ಫಲಾನುಭವಿಯ ಖಾತೆಗೆ ಈ ಒಂದು ಹಣ ಜಮಾ ಆಗುತ್ತೆ ಸ್ನೇಹಿತರೆ. ಆದ್ರಿಂದ ತಾವುಗಳು ಮೊದಲನೇ ಹಂತದಲ್ಲಿ ನೀವು ಮಾಡಿಸ್ಕೋಬೇಕು ಅಂತಂದ್ರೆ ರೆಕಾರ್ಡ್ಸ್ ಎಲ್ಲ ಸರಿಯಾಗಿ ಇಟ್ಕೊಂಡು ಬೇಗ ಈ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಬರತಕ್ಕಂಥ ಅನುದಾನಗಳು ಹಾಗೂ ಅಲ್ಲಿ ದೊರೆತಕ್ಕಂಥ ಸೌಲಭ್ಯಗಳ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೇನೆ. ಆದ್ದರಿಂದ ದಯವಿಟ್ಟು ಇದು ಯಾವುದೇ ರೀತಿಯಾದಂಥ ಫೇಕ್ ವಿಡಿಯೋ ಅಲ್ಲ. ನಾನು ಮಾಡ್ತಿರ್ತಕ್ಕಂಥ ವಿಡಿಯೋಗಳು ಯಾವಾಗಲೂ ಸತ್ಯ ಸತ್ಯತೆ ಇರೋದ್ರಿಂದ ದಯಮಾಡಿ ನನ್ನ ಚಾನಲನ್ನು subscribe ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ. ನಿಮಗೆ ನಾನು ಹಾಕಿದಂಥ ವಿಡಿಯೋ ನೋಟಿಫಿಕೇಶನ್ ಬರ್ತದೆ. ದಯವಿಟ್ಟು ಸೆಲೆಕ್ಟ್ ಮಾಡಿ ನೋಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.